ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. Shiggavi Savanur ವಿಧಾನಸಭಾ ಕ್ಷೇತ್ರದ ಆತ್ಮೀಯ ಬಂಧುಗಳೇ, ನಮಸ್ಕಾರ. ನಾನು ರವಿ ಕೃಷ್ಣಾರೆಡ್ಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷ. ಬಂಧುಗಳೇ, 1942ನೇ ಇಸವಿಯ ಆಗಸ್ಟ್ 8ನೇ ತಾರೀಕು ಮಹಾತ್ಮ ಗಾಂಧೀಜಿಯವರು ಪರಕೀಯರಾದ ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಲು ಚಲೇ ಜಾವ್ ಎಂದು ಆಜ್ಞೆ ಮಾಡಿದ ದಿನ. ಭಾರತದ ಸ್ವಾತಂತ್ರ್ಯ ಹೋರಾಟದ ಅಂತಿಮ ಘಟ್ಟ ಅದು. ಹಾವೇರಿ ಜಿಲ್ಲೆಯ ಮಹಾನ್ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ ಮೈಲಾರ ಮಹದೇವಪ್ಪ ಮತ್ತು ಅವರ ಸಂಗಾತಿಗಳಾಗಿದ್ದ ವೀರಯ್ಯ ಹಿರೇಮಠ್ ಮತ್ತು ತಿರಕಪ್ಪ ಮಡಿವಾಳರು ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಹುತಾತ್ಮರಾಗಿದ್ದು ಈ ಚಲೇಜಾವ್ ಹೋರಾಟದಲ್ಲಿ. ಇಂತಹ ಐತಿಹಾಸಿಕ ಹೋರಾಟದ ನೆನಪು ಮತ್ತು ಸ್ಫೂರ್ತಿಯಲ್ಲಿ ನಾವು ಸಹ ಇಂದು ನಾಡು ನುಡಿಗಾಗಿ ಹೋರಾಟ ಮಾಡಬೇಕಿದೆ. ದೇಶದೊಳಗಿನ ಭ್ರಷ್ಟ, ದುಷ್ಟ, ವಂಚಕ, ಲೂಟಿಕೋರ, ಭಯೋತ್ಪಾದಕ, ನಾಡದ್ರೋಹಿ ರಾಜಕಾರಣಿಗಳಿಗೆ ನಾವಿಂದು ಭ್ರಷ್ಟರೇ, ರಾಜಕೀಯದಿಂದ ತೊಲಗಿ ಎಂದು ಎಚ್ಚರಿಕೆ ಕೊಟ್ಟು ಭ್ರಷ್ಟರನ್ನು ರಾಜಕೀಯದಿಂದ ತೊಲಗಿಸಿ ಎಂದು ನಾಡ ಜನತೆಗೆ ಮನವಿ ಮಾಡಬೇಕಿದೆ. ಹಾಗೆಯೇ ಸಮೃದ್ಧ ಕರುನಾಡನ್ನು ಕಟ್ಟಬಲ್ಲ ಯೋಗ್ಯ ಮತ್ತು ಪ್ರಾಮಾಣಿಕ ಯುವ ಜನತೆಯನ್ನು ಯುವಜನರೇ ರಾಜಕೀಯಕ್ಕೆ ಬನ್ನಿ ಎಂದು ಬಹಿರಂಗವಾಗಿ ಆಹ್ವಾನಿಸಬೇಕಿದೆ. ಈ ಹಿನ್ನೆಲೆಯಲ್ಲಿ ಇದೇ ಆಗಸ್ಟ್ 8 ಮತ್ತು 9ರಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಶಿಗ್ಗಾವಿ ಸವಣೂರು ಮತಕ್ಷೇತ್ರಾದ್ಯಂತ ಬೃಹತ್ ಜಾಥಾ ಹಮ್ಮಿಕೊಂಡಿದೆ. ಆಗಸ್ಟ್ 8ರಂದು ಗುರುವಾರ ಬೆಳಗ್ಗೆ 10 ಗಂಟೆಗೆ ಹಾವೇರಿಯಲ್ಲಿರುವ ಮೈಲಾರ ಮಹದೇವಪ್ಪ ಸ್ಮಾರಕದ ಬಳಿ ಈ ಜಾಥಾಗೆ ಚಾಲನೆ ನೀಡಲಾಗುತ್ತದೆ. ಅಂದರೆ ಗುರುವಾರ ಅಥವಾ ಶುಕ್ರವಾರದಂದು ಈ ಜಾಥಾ ನಿಮ್ಮ ಊರಿಗೂ ಬರಲಿದೆ. ದಯವಿಟ್ಟು ನೀವು ಸಹ ಅಂದು ಈ ಜಾಥಾದಲ್ಲಿ ಪಾಲ್ಗೊಳ್ಳಿ ಮತ್ತು ಜಾಥಾ ನಿಮ್ಮ ಊರಿಗೆ ಬಂದಾಗ ಅದನ್ನು ಸ್ವಾಗತಿಸಿ ಈ ಜನಜಾಗೃತಿ ಹೋರಾಟವನ್ನು ಬೆಂಬಲಿಸಿ ಎಂದು ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ನೋಡಿ, ನಾವು KRS ಶಿಗ್ಗಾವಿ ಅಲ್ಲಿ ಇವತ್ತು ಬೈಕ್ ರ್ಯಾಲಿ ಮಾಡ್ತಾ ಇದ್ದೀವಿ. ನಮ್ಮ ರವಿ ಕೃಷ್ಣಾರೆಡ್ಡಿ ಜೊತೆಯಲ್ಲಿ ಒಂದು 5 ವರ್ಷ ನಾವು ಅವ್ರ ಕಡೆ ಚೆನ್ನಾಗಿ ಮಾಡ್ತಾ ಇದ್ದೀವಿ. ನೋಡಿ ಎಲ್ಲರೂ. ನೋಡಿ, ನಮ್ಮ ಸೈನಿಕರುಗಳು ನಮ್ಮ ರವಿ ಕೃಷ್ಣಾರೆಡ್ಡಿ ಜೊತೆ ಸೋಳಿಸಿ ಕೈ ಸೋಡಿಸ್ತಾ ಇದ್ದಾರೆ. ತಾವು ಎಲ್ಲರೂ ನಮ್ಮ KRSಗೆ ಕೈ ಸೋಡಿಸ್ಬೇಕಾಗಿ ದಯವಿಟ್ಟು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರೆಲ್ಲ ಈ ಕಡೆ ಬರಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಭ್ರಷ್ಟರೇ
ಪವಿತ್ರವಾದ ರಾಜಕಾರಣ ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ, ಲಂಚ.